ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗೇಟ್ ಬಳಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಮೆಗೆ ಶಾಸಕ ಬಿ.ಶಿವಣ್ಣ ಸೇರಿದಂತೆ ಗಣ್ಯರು ಪುಷ್ಪನಮನ ಸಲ್ಲಿಸಲಾಯಿತು. ಇನ್ನು ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಸಾರ್ವಜನಿಕರಿಗೆ ನೀರಿನ ಕ್ಯಾನ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು ಮತ್ತು ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ಒಕ್ಕಲಿಗ ಸಮುದಾಯದ ಕುಲಬಾಂಧವರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ವೀರ ವೀರ ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ವೀರ ವೀರ ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ.
ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪ ವೀರ ವೀರ. ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು.
ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ವೀರ ವೀರ. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ವೀರ ವೀರ. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ.
ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು.
ನಮ್ಮ ಬೆಂಗಳೂರು ನಗರಕ್ಕೆ ಭೂಮಿಕೆ ಅಂದರೆ ಬೆಂಗಳೂರನ್ನ ನಿರ್ಮಾಣ ಮಾಡಿದಂಥವ್ರು. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಖ್ಯಾತಿಯನ್ನು ಪಡೀಲಿಕ್ಕೆ ಕಾರಣಕರ್ತರು ಕೆಂಪೇಗೌಡರು. ಅವರ ಒಂದು ನೆನಪು ಸದಾ ಜನಸಾಮಾನ್ಯರಲ್ಲಿ ಇರಬೇಕು, ಮತ್ತು ಮುಂದಿನ ಪೀಳಿಗೆಗೂ ಕೂಡ ಅವ್ರು ಯಾರು ಏನು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರಬೇಕು ಅಂತೇಳಿ ಇವತ್ತು ಸರ್ಕಾರನೂ ಕೂಡ ಎಲ್ಲ ಸರ್ಕಾರ ಕಚೇರಿಗಳಲ್ಲೂ ಕೂಡ ಇವತ್ತು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಯುವ ಮಿತ್ರರು ಕೂಡ ಇವತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಖ್ಯ ರಸ್ತೆಯಲ್ಲೂ ಕೂಡ ಇವತ್ತು ಕೆಂಪೇಗೌಡರ ಒಂದು ಪ್ರತಿಮೆಗೆ ಇವತ್ತು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಆ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅಂಥ ಒಂದು ವ್ಯಕ್ತಿ ಇವತ್ತು 515ನೇ ವರ್ಷದ ಒಂದು ಜಯಂತ್ಯೋತ್ಸವವನ್ನು ಇವತ್ತು ನಾವೆಲ್ಲರೂ ಕೂಡ ಸೇರಿ ಇವತ್ತು ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅಖಂಡ ಕರ್ನಾಟಕದ ಜನತೆಗೆ ಇವತ್ತು ಇದು ಮಾನ್ಯ ಕೆಂಪೇಗೌಡರು 515ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ಎಲ್ಲರೂ ಕೂಡ ಅವರು ಕೊಟ್ಟಿರ್ತಕ್ಕಂಥ ಒಂದು ದಾರಿನಲ್ಲಿ ಎಲ್ಲರೂ ಕೂಡ ನಡೆಯೋಣ ಅಂತ ಹೇಳ್ತಾ ಎರಡು ಮಾತು.
ನಾಡಪ್ರಭು ಕೆಂಪೇಗೌಡರ ಒಂದು ಏನು ಜಯಂತಿ ಇದೆ, ಈ ಸಂದರ್ಭದಲ್ಲೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ತಿಳಿಸುತ್ತಾ, ಈ ಬಿದರಗುಪ್ಪೆ ಗ್ರಾಮ ಒಂದು ಕೆಂಪೇಗೌಡರ ನೆಲೆಬೀಡು, ಅವರ ಸಂಬಂಧಿಕರು ಇರುವ ಜಾಗ ಇದು ಬಿದರಗುಪ್ಪೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೆಂಪೇಗೌಡ ಮೂರ್ತಿಗೆ ಒಂದು ಕೆಂಪೇಗೌಡ ಜಯಂತಿಯ ಒಂದು ವಿಶೇಷ ಪೂಜೆ ಮುಖಾಂತರ ಅವರಿಗೆ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೆಂಪೇಗೌಡ ಸಂಘದ ಯುವಕರು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ಈ ಒಂದು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದರೆ ಈ ಸಂದರ್ಭದಲ್ಲಿ ಅವ್ರಿಗೂ ಕೃತಜ್ಞತೆ ಸಲ್ಲಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಒಂದೆರಡು ಮಾತು ಮುಗಿಸ್ತಾರೆ.
ಈ ದಿನ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಊರಿನ ಹಿರಿಯರು, ಗ್ರಾಮದ ಯುವಕರು ಎಲ್ಲ ಸೇರಿಕೊಂಡು ಒಂದು ವಾರದಿಂದ ತುಂಬ ಕಷ್ಟಪಟ್ಟಿದ್ದಾರೆ. ಅವರಿಗೆಲ್ಲ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾಡಪ್ರಭು ಕೆಂಪೇಗೌಡರು 515ನೇ ಜಯಂತಿಯನ್ನು ಏನು ಆಚರಿಸ್ತಾ ಇದ್ದೀವಿ, ಅವ್ರು ಮಾಡಿರೋ ಸಾಧನೆಗಳನ್ನು ಇಡೀ ಕರ್ನಾಟಕ ಅಲ್ಲ, ದೇಶಾದ್ಯಂತ ಇದು ಚೆನ್ನಾಗಿ ಪಬ್ಲಿಸಿಟಿ ಬರಲಿ, ಎಲ್ಲ ಕಡೆನೂ ಆಚರಣೆ ಮಾಡೋಂಗಾಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತೇನೆ.
ಈ ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ಎಲ್ಲಾ ಜನರು ಸೇರಿ ನಮ್ಮ ಕೆಂಪೇಗೌಡರ 515ನೇ ಜಯಂತಿನ ಬಹಳ ವಿಜೃಂಭಣೆಯಿಂದ ಬಹಳ ಸಂತೋಷವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಕೆಂಪೇಗೌಡರ ಆಶೀರ್ವಾದ ಇದ್ರೆ ನಾವು ನಮ್ಮ ಪ್ರತಿ ಹಳ್ಳಿನೂ ಪ್ರತಿ ಗ್ರಾಮನೂ ಒಳ್ಳೆ ಬೆಂಗಳೂರು ತರ ಮಾಡ್ಬೋದು. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಅವರಂತೆ ನಾವು ನಮ್ಮ ಹಳ್ಳಿಗಳನ್ನ ಉದ್ಧಾರ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಂತೀನಿ.
ಮೊದಲನೇದಾಗಿ ಎಲ್ಲರಿಗೂ 515ನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಈ ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ಕೆಂಪೇಗೌಡರ ಜಯಂತಿ ಆಚರಣೆ ತುಂಬಾ ಅದ್ದೂರಿಯಾಗಿ ನಡೆದಿದೆ. ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಒಂದು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಸರಿಸುಮಾರು 1000 ಕ್ಯಾನ್ಗಳು, ಥ್ರೆಡೆಡ್ ಕ್ಯಾನ್ಗಳನ್ನ ತರಿಸಿದೀವಿ. ಪ್ರತಿಯೊಂದು ಮನೆಗೂ ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಅನ್ನದಾನ ಹಮ್ಮಿಕೊಂಡಿದ್ವಿ, ಮತ್ತೆ ಕೇಕ್ ಕಟ್ಟಿಂಗ್ ಎಲ್ಲ ಇತ್ತು. ನಮ್ಮ ಶಾಸಕರಾದಂಥ ಶಿವಣ್ಣವರು ಬಂದೋಗಿದ್ರು. ಮತ್ತು ಎಲ್ಲರಿಗೂ ಕೆಂಪೇಗೌಡರ ಜಯಂತಿ ಶುಭಾಶಯಗಳು.
ನಾಡಿನ ಕನ್ನಡ ನಾಡಿನ ಜನತೆಗೆ ಮೊದಲನೇದಾಗಿ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಇದನ್ನು ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ನಮ್ಮ ಕೆಂಪೇಗೌಡರ ಯುವಕರ ವತಿಯಿಂದ ಭಾರಿ ವಿಜೃಂಭಣೆಯಿಂದ ಬೆಳಗಿನಿಂದ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿ ನಮ್ಮ ವಿಜಯ್ ಅವರು ಇವತ್ತು ಎಲ್ಲರಿಗೂ ಪ್ರತಿಯೊಂದು ಮನೆಗೂ ಒಂದು ಕ್ಯಾನ್ ಅನ್ನು ವಿತರಣೆ ಮಾಡ್ತಾ ಇದ್ದಾರೆ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದ ಪ್ರಯುಕ್ತ. ಅವರಿಗೆ ನಮ್ಮ ಮತ್ತು ಕೆಂಪೇಗೌಡರ ಯುವಕರಿಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಇವತ್ತು ಹಿರಿಯರ ಆಶೀರ್ವಾದ, ಕಿರಿಯರ ಉತ್ಸಾಹ ಈ ಪ್ರೋಗ್ರಾಮ್ ಆಗಿದೆ. ಕ್ಯಾನ್ಗಳನ್ನ 1000 ಕ್ಯಾನ್ಗಳನ್ನ ಎಲ್ಲ ವಿತರಣೆ ಮಾಡಿದ್ದೀವಿ. ಪ್ರೋಗ್ರಾಮ್ ಚೆನ್ನಾಗ ಕಾರಣ ಯುವಕರು ಮತ್ತೆ ನಮ್ಮೂರಿನ ಹಿರಿಯರು ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಮತ್ತೊಮ್ಮೆ 515ನೇ ಕೆಂಪೇಗೌಡ ಜಯಂತಿ ಶುಭಾಶಯಗಳು.
ದಿನ ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವನ್ನ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನಾವುಗಳು ಎಲ್ಲ ಸೇರಿ, ಯುವಕರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸೋದಕ್ಕೆ ಬಯಸ್ತಾ ಇದ್ದೀವಿ. Thank you.
ನಮ್ಮ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಕೂಡ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮ್ಮ ಕುಲ ಬಾಂಧವರಾಗಲಿ, ನಮ್ಮ ಸ್ನೇಹಿತರಾಗಲಿ, ಯಾರ್ಯಾರು ಇದಕ್ಕೆಲ್ಲ ಸಹಾಯ ಮಾಡಿರುವಂತಹ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.